ಹಾಯ್, ನಮಸ್ತೆ. ಅರವಿಂದ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ.
ರಾಜ ಆಗ್ಬೇಕು ಅಂತ ಆಸೆ ಇದ್ರೆ ರಾಜ್ಯನ ಗೆಲ್ಲೋ ತಾಕತ್ತಿರ್ಬೇಕು. ಯುದ್ಧ ಮಾಡೋಕೆ ಅಂತ ನಿಂತ ಮೇಲೆ ಸೈನಿಕರ ಲೆಕ್ಕ ಹಾಕ್ಬಾರ್ದು.
ನಮಸ್ಕಾರ ಫ್ರೆಂಡ್ಸ್, ನಾವಿವತ್ತು ಹೋಗ್ತಾ ಇರೋದು B R Hills. B R Hills ಅಂತ ಹೇಳಿದ್ರೆ ಬಿಳಿಗಿರಿ ರಂಗನಾಥ ಸ್ವಾಮಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ ಫ್ರೆಂಡ್. ಅದಿರೋದು ಚಾಮರಾಜನಗರ ಡಿಸ್ಟಿಕ್ಕು, ಕೊಳ್ಳೇಗಾಲ ತಾಲೂಕು, ಯಳಂದೂರು ಹತ್ರ ಇರೋದು. ಚೆಕ್ ಪೋಸ್ಟ್ ಹತ್ರ ಹೋಗ್ತಾ ಇದ್ವಿ ನಾವು. ಚೆಕ್ ಪೋಸ್ಟ್ ದಾಟ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ವಿ. ಅಲ್ಲಿ ಪೊಲೀಸ್ ಹೇಳ್ತಾಯಿದ್ರು, ಅಲ್ಲಿ ಗಾಡಿ ಎಲ್ಲ ನಿಲ್ಸೋಕೆ ಹೋಗ್ಬೇಡಿ, ಸ್ಟ್ರೈಟಾಗಿ ಹೋಗಿ, ಎಲ್ಲೂ ಗಾಡಿ ನಿಲ್ಸೋಕೆ ಹೋಗ್ಬೇಡಿ ಅಂತ ಹೇಳಿದ್ರು. ಏನಕ್ಕೆ ಅಂತ ಹೇಳಿದ್ರೆ ಹುಲಿ ಮತ್ತು ಆನೆಗಳಿರುತ್ತೆ ಅಂತ ಹೇಳಿದ್ರು. ನೋಡಿ ಫ್ರೆಂಡ್, ಅಲ್ಲೊಂದು ಬಸ್ ಹೋಗ್ತಿದೆಯಲ್ಲ, ಅಲ್ಲಿ ಕಾಣಿಸ್ತಿದೆಯಲ್ವ, ಆ ಬಸ್ಸಲ್ಲಿ ನಮ್ಮ ಫ್ಯಾಮಿಲಿಯವರೆಲ್ಲ ಹೋಗ್ತಾ ಇದ್ದಾರೆ. ಬಟ್ ನಾವು ಬೈಕಲ್ಲಿ ಹೋಗೋಣ, ಇದೇ ಫಸ್ಟ್ ಹೋಗ್ತಾ ಇರೋದು. ಬಟ್ ಕ್ಯೂರಿಯಾಸಿಟಿ ತುಂಬ, ಹೇಗಿದೆ ಈ ಹಿಲ್ಸ್, ಹೆಂಗಿದೆ ಏನು ಅಂತ ಗೊತ್ತಿಲ್ಲ. ನಾವು ಇದೇ ಫಸ್ಟ್ ಹೋಗ್ತಾ ಇರೋದು ಫ್ಯಾಮಿಲಿ ಜೊತೆ. ಹಾಗೆ ನಾವು ಗಾಡಿಲೇ ಹೋಗೋಣ, ಆ ಕಡೆ ನೇಚರೆಲ್ಲ ನೋಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ಬಟ್ ಹೋಗ್ತಾ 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 ಭಯ ಆಗ್ತಾಯಿತ್ತು. ಏನಕ್ಕೆ ಅಂತ ಹೇಳಿದರೆ ಆನೆ ಇದೆ, ಹುಲಿ ಇದೆ ಅಂತ ಹೇಳಿದ್ರಲ್ಲ, ಎಲ್ಲಿ ಅಟ್ಯಾಕ್ ಏನಾದರೂ ಮಾಡಿಬಿಡುತ್ತೋ ಬಂದ್ಬಿಡುತ್ತೋ ಅಂತ ಒಂದು ಕಡೆ ಭಯ, ಇನ್ನೊಂದು ಕಡೆ ಓ ಆನೆ ನೋಡ್ಬೋದು, ಹುಲಿ ನೋಡ್ಬೋದು, ದೂರದಿಂದನಾದರೂ ನೋಡ್ಬೋದಲ್ಲ ಅನ್ನೋ ಒಂದು ಖುಷಿನೂ ಇತ್ತು, ಒಂದು ಕಡೆ ಭಯನೂ ಇತ್ತು ಫ್ರೆಂಡ್. ಹಾಗೆ ಹೋಗ್ತಾ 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 ಹೋಗ್ತಾನೇ ಇದ್ದೀವಿ. ಹಾಗೆ ಫೋಟೋ ತೊಗೊಂಡ್ವಿ, ಸ್ವಲ್ಪ ನಿಲ್ಲಿಸಿದ್ವಿ. ಬಟ್ ಯಾವ ಆನೆನೂ ಬರಲಿಲ್ಲ, ಯಾವ ಹುಲಿನೂ ಬರಲಿಲ್ಲ. ನಮ್ಮ ಹಸ್ಬೆಂಡ್ ಬೇರೆ ಒಂದು ಕೈಯಲ್ಲಿ ಗಾಡಿ ಓಡಿಸ್ಕೊಂಡು ಸೆಲ್ಫಿ ಇದು ಸ್ಟಿಕ್ ಇದೆಯಲ್ಲ ಅದರಲ್ಲಿ ವೀಡಿಯೋ ಮಾಡೋದು, ಫೋಟೋ ತೆಗಿಯೋದೆಲ್ಲ ಮಾಡ್ತಾಯಿದ್ರು. ನನಗೆ ಭಯ ಆಗ್ತಿತ್ತು, ಒಂದೇ ಕೈಯಲ್ಲಿ ಗ್ರಿಪ್ ಇಟ್ಕೊಂಡು ಗಾಡಿ ಓಡಿಸ್ತಿದ್ರಲ್ಲ, ಎಲ್ಲಿ ಬಿದ್ದುಬಿಡ್ತೀವಿ ಅಂತ. ಅಂತೂ ಇಂತೂ ಬಂದ್ವಿ ಬೆಟ್ಟದ ಹತ್ರ. ನೋಡಿ ಸ್ಟೆಪ್ಸ್ ಇದೆ, ಸ್ಟೆಪ್ ಸ್ಟೆಪ್ ಹತ್ಕೊಂಡು ಹೋಗಬೇಕು. ನೋಡಿ ಇನ್ನೂ ನಮ್ಮ ಫ್ಯಾಮಿಲಿಯವರೆಲ್ಲ ಮೇಲೆ, ಒಂದು ಸ್ವಲ್ಪ ಜನ ಮೇಲಿದ್ದಾರೆ, ಇನ್ನು ಸ್ವಲ್ಪ ಜನ ಕೆಳಗಡೆಯಿಂದ ನಡ್ಕೊಂಡು ಬರ್ತಾ ಇದ್ದಾರೆ. ಸ್ವಲ್ಪ ಜನ ನಡ್ಕೊಂಡು ಬಂದು ಮೇಲ್ಗಡೆ ಕೂತಿದ್ದಾರೆ, ಇನ್ನು ಸ್ವಲ್ಪ ಜನ ಆಗ್ತಾಯಿಲ್ಲ ನಮ್ಗೆ ನಡೆಯೋಕ್ಕೆ ಅಂದ್ಬಿಟ್ಟು ಕೆಳಗಡೆನೇ ಇದ್ದರು. ನಮ್ಮ ಮನೆಯವ್ರ ಹತ್ರ ಗಾಡಿ ಇತ್ತಲ್ಲ, ಹೋಗ್ಬಿಟ್ಟು ಹಂಗೆ ಕರ್ ಇಬ್ಬಿಬ್ಬರನ್ನ ಇಬ್ಬಿಬ್ಬರನ್ನ ಕರ್ಕೊಂಡು ಬಂದು ಡ್ರಾಪ್ ಹಾಕಿದ್ರು. ನೆಕ್ಸ್ಟ್ ಬಂದರು. ನಾನಲ್ಲಿ ಮೇಲ್ಗಡೆ ಬಂದು ಎಲ್ಲ ಕೂತಿದ್ದೀವಿ ನೋಡಿ ಫ್ರೆಂಡ್ಸ್. ನಾನು ಕೂತಿದ್ದೀನಿ ನೋಡಿ ಫ್ರಂಟಲ್ಲಿ, ನಮ್ಮ ಫ್ಯಾಮಿಲಿಯವರೆಲ್ಲ ಕೂತಿದ್ದೀವಿ ನೋಡಿ. ಒಂದು ಅಂಗಡಿ ಹತ್ರನೇ ಕೂತ್ಕೊಬಿಟ್ಟಿದ್ದೀವಿ. ಫೈನಲಿ ಬಂದು ಸೇರಿದ್ವಿ ಟೆಂಪಲ್ ಹತ್ರ. ನೋಡಿ ಫ್ರೆಂಡ್, ಬಂದ್ವಿ, ಒಳಗಡೆ ಬಂದ್ವಿ. ನೋಡಿದ್ರೆ ಕ್ಯೂ ಫುಲ್ ಇತ್ತು. ನಮಗೆ ಒಂಥರ ಟೆನ್ಷನ್ ಆಯಿತು, ಅಯ್ಯೋ ಇಷ್ಟೊಂದು ಕ್ಯೂ ಐತಲ್ಲಪ್ಪ, ಹೆಂಗಪ್ಪ ಈ ಬಿಸಿಲಲ್ಲಿ ಕ್ಯೂ ನಿಂತ್ಕೊಂಡು ಒಳಗಡೆ ಹೋಗಿ ದರ್ಶನ ಹೆಂಗಪ್ಪ ಮಾಡೋದು ಅಂದ್ಕೊಂಡೇ ಹೋದ್ವಿ.
ಹೋದ್ವಿ ಎಲ್ಲ. ಆಗ ಎಲ್ಲ ನಮ್ಮ ಹಿಂದಿಂದೆ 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 ಬಂದರು. ಅಲ್ಲೇ ನಿಂತಿದ್ವಿ ಫ್ರೆಂಡ್ಸ್. ಹಾಗೆ ದೇವ್ರ ದರ್ಶನ, ದೇವರು ಮೆರವಣಿಗೆಗೆ ಬಂತು ನೋಡಿ. ನಾವು ಕೂಡ ದರ್ಶನ ಮಾಡಿಕೊಂಡು ಅಲ್ಲೇ. ಹಾಗೆ ಒಂದು ಕರು ಅಲ್ಲಿ ಮಲಗಿತ್ತಲ್ಲ, ಆ ಕರುನು ಕೂಡ ಎದ್ದು ನಿಂತು ದೇವರಿಗೆ ನಮಸ್ಕಾರ ಮಾಡ್ತಾಯಿದೆ ನೋಡಿ ಫ್ರೆಂಡ್ಸ್. ಮೆರವಣಿಗೆ ಆಗೋ ತನಕನೂ ಸ್ಟಾಪ್ ಮಾಡಿಬಿಟ್ಟಿದ್ರು. ದೇವ್ರ ದರ್ಶನನ ಬಿಡ್ತಾನೆ ಇರಲಿಲ್ಲ ಒಳಗಡೆ. ನಮಗಂತೂ ತುಂಬ ಸೆಕೆ ಬೇರೆ ಆಗ್ತಾಯಿತ್ತು, ಮಕ್ಕಳೆಲ್ಲ ಇದ್ದರು. ತುಂಬ ಸೆಕೆ ಅಂದರೆ ಸೆಕೆ, ಅಷ್ಟು ಸೆಕೆ ನೋಡಿ. ಎಷ್ಟು ಜನ ಹೆಂಗೆ ನಿಂತಿದ್ದಾರೆ ಕ್ಯೂವಲ್ಲಿ. ಫೈನಲಿ ದೇವಸ್ಥಾನದೊಳಗಡೆ ಹೋಗ್ತಾ ಇದ್ದೀವಿ ನೋಡಿ. ದೇವ್ರ ದರ್ಶನ ಕೂಡ ಚೆನ್ನಾಗೇ ಆಯಿತು ನಮಗೆ. ಆದರೂ ನೋಡಿ ಎಷ್ಟು ಜನ ರಶ್ ಇದ್ದಾರೆ, ಆದ್ರೂ ಚೆನ್ನಾಗೇ ದರ್ಶನ ಮಾಡಿದ್ವಿ. ಹಾಗೇ ಹೊರಗಡೆ ಬಂದ್ವಿ. ಎಲ್ಲರೂ ಊಟ ಮಾಡಿಕೊಂಡು ಊಟಕ್ಕೆ ಹೋಗಿ ಕ್ಯೂವಲ್ಲೇ ನಿಂತಿದ್ವಿ. ಅಲ್ಲೂ ಊಟ ಮಾಡ್ಕೊಂಡು ಬಂದು ದೇವಸ್ಥಾನದ ಹತ್ರ ಕೂತ್ಕೊಂಡು ಸ್ವಲ್ಪ ಹೊತ್ತು ಆಮೇಲೆ ಹೊರಟ್ವಿ ಊರಿಗೆ. ವಿಡಿಯೋದಲ್ಲಿ ಸಿಗೋಣ. ಅರವಿಂದ್ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಬಾಯ್.